ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರುಗಳು ಫೆಬ್ರವರಿ ನಾಲ್ಕರಂದು ವೃಷಭ ರಾಶಿಗೆ ನೇರ ಪ್ರವೇಶಿಸಿ ಈ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ಈ ಚಲನೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಉನ್ನತ ವಿದ್ಯಾಭ್ಯಾಸ, ಆಧ್ಯಾತ್ಮ ಮತ್ತು ದೂರ ಪ್ರಯಾಣವನ್ನು ಸೂಚಿಸುತ್ತದೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ಜ್ಞಾನಾರ್ಜನೆಗೆ ಸಹಕರಿಸುತ್ತದೆ. ವೃತ್ತಿ ಜೀವನಕ್ಕೆ ಅನುಕೂಲಕರ ಮತ್ತು ಅದೃಷ್ಟದಾಯಕವಾಗಿದೆ. ಆರ್ಥಿಕ ಸ್ಥಿರತೆ ಮತ್ತು ಕುಟುಂಬದ ಮೌಲ್ಯಗಳು ಗಟ್ಟಿಗೊಳ್ಳುವುದು. ಖಾಸಗಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ತಮ್ಮ ನಿರ್ದಿಷ್ಟ ಗುರಿಯನ್ನು ಮುಟ್ಟಲು ಎಲ್ಲಾ ಸವಾಲುಗಳನ್ನು ಜಯಿಸುವಿರಿ. ಸರ್ಕಾರಿ ನೌಕರಿಯಲ್ಲಿರುವವರಿಗೆ ಈ ಚಲನೆ ಅನುಕೂಲಕರವಾಗಿದೆ. ವೃತ್ತಿಯಲ್ಲಿ ಪ್ರಮೋಷನ್, ಬಡ್ತಿ, ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ, ಪ್ರಶಸ್ತಿ ಮತ್ತು ಬಹುಮಾನಗಳು ದೊರೆಯುವ ಸಾಧ್ಯತೆಯಿದೆ. ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಕುಂಡಲಿಯಲ್ಲಿ ಗುರು ಶುಭ ಸ್ಥಿತಿಯಲ್ಲಿಲ್ಲದಿದ್ದರೆ ಕೆಲಸ ಕಳೆದುಕೊಳ್ಳುವ ಸಂಭವವಿದೆ ಮತ್ತು ನೀವು ನಿಮ್ಮ ಸಹೋದ್ಯೋಗಿಗಳ ಒಳ ರಾಜಕೀಯಕ್ಕೆ ಸಿಲುಕಬಹುದು. ಹಾಗಾಗಿ ವೃತ್ತಿಯಲ್ಲಿ ಎಚ್ಚರದಿಂದ ನಿರ್ವಹಿಸಿ. ಇದುವರೆಗೂ ತಡೆತಡೆದು ನಡೆಯುತ್ತಿದ್ದ ಕೆಲಸಗಳು ಪರಿಹಾರವಾಗದ ಸಮಸ್ಯೆಗಳಲ್ಲಿ ಸುಧಾರಣೆ ಕಾಣುವುದು. ಹೇಗೆ, ಎಲ್ಲಿಂದ, ಯಾವಾಗ ಹಣ ಬರುವುದು ಎಂಬಂತಹ ಹಲವು ಗೊಂದಲಗಳಿಗೆ ಆಶ್ಚರ್ಯಕರ ರೀತಿಯಲ್ಲಿ ಸಮಾಧಾನಗಳು ದೊರೆಯುತ್ತವೆ. ಉತ್ತಮ ಧನ ಸಂಚಯನವಿರುವುದು, ಉಳಿತಾಯ ಹೆಚ್ಚಾಗುವುದು. ವಿದ್ಯೆಯನ್ನು ಹೊಸ ಆಶಾವಾದದೊಂದಿಗೆ ಸ್ವೀಕರಿಸುವಿರಿ ಮತ್ತು ವಿವಿಧ ವಿದ್ಯಾ ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನು ಪಡೆಯುವಿರಿ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸಮಯ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ಕೃಷ್ಟ ಫಲಿತಾಂಶ ದೊರೆಯುವುದು. ಸಿಂಹ ರಾಶಿಯವರ ತಂದೆಯ ಜೀವನದಲ್ಲಿ ಗಮನಾರ್ಹ ಬದಲಾವಣೆ ಕಂಡುಬರುವುದು. ವಿದ್ಯಾಕ್ಷೇತ್ರ, ಟೂರ್ಸ್ ಅಂಡ್ ಟ್ರಾವೆಲ್ಸ್, ಪಾರ್ಟ್ನರ್ಶಿಪ್ ಕ್ಷೇತ್ರಗಳಲ್ಲಿ ಹೊಸ ವೃತ್ತಿ ಅವಕಾಶಗಳನ್ನು ನಿರೀಕ್ಷಿಸಬಹುದು. ಭೂಮಿ, ವಾಹನ ಖರೀದಿ ಮಾಡಬಹುದು. ಗುರುಗಳು ನಿಮ್ಮ ಮಾತಿನಲ್ಲಿ ಚಾಣಾಕ್ಷತೆ ಮತ್ತು ಘನತೆಯನ್ನು ತುಂಬುವರು. ನೀವು ಶಿಕ್ಷಣ, ಮಾರ್ಗದರ್ಶನ, ತರಬೇತುದಾರ, ಸಮಾಲೋಚಕರಾಗಿದ್ದರೆ ಅಥವಾ ಆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಬಹಳ ಅನುಕೂಲಕರ ಸಮಯ. ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಆಗುವುದು. ಅದೃಷ್ಟ ಈಗ ನಿಮ್ಮ ಕಡೆಗಿದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭವಾಗುವ ಸಂಭವವಿದೆ ಮತ್ತು ನಿಮ್ಮ ವ್ಯವಹಾರಗಳನ್ನು ಎತ್ತರಕ್ಕೆ ಕೊಂಡೊಯ್ಯುವಿರಿ. ಹೊಸ ಹೂಡಿಕೆ ಮಾಡುವಿರಿ. ನೀವು ನಿರೀಕ್ಷಿಸಿದಂತೆ ಕೆಲಸಗಳು ನೆರವೇರುವುದು. ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣಿಸಲು ಇದು ಒಳ್ಳೆಯ ಸಮಯ. ಈ ಸಮಯದಲ್ಲಿ ಮಾಡುವ ಪ್ರಯಾಣಗಳು ಸಮಾಧಾನಕರವಾಗಿರುತ್ತದೆ. ಅದು ವ್ಯಾವಹಾರಿಕ ಅಥವಾ ಧಾರ್ಮಿಕ ಪ್ರಯಾಣವಾಗಬಹುದು. ಹೊಸತನ್ನು ಕಲಿಯಲು ತುಂಬಾ ಶುಭ ಸಮಯವಾಗಿದೆ ಮತ್ತು ಈ ಸಮಯದಲ್ಲಿ ಕಲಿಯಬೇಕೆಂದಿರುವ ವಿಷಯಗಳು ನೀವು ಬೇಗನೆ ಗ್ರಹಿಸುವಿರಿ ಮತ್ತು ಕಲಿಯುವಿರಿ. ಕನ್ಯಾ ರಾಶಿ ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ.
ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿದ್ದರೆ ಈ ಸಮಯದಲ್ಲಿ ಗುರುಬಲವಿರುವುದರಿಂದ ಎಲ್ಲ ವಿಷಯದಲ್ಲೂ ಪ್ರಗತಿಯನ್ನು ಕಾಣುವಿರಿ. ಉನ್ನತ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ವಿಜಯ ಸಾಧಿಸುವಿರಿ. ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾ ಕ್ಷೇತ್ರದಲ್ಲಿರುವವರಿಗೂ ಒಳಿತಾಗುವುದು. ಇಷ್ಟು ದಿನ ನೀವು ವೃತ್ತಿಯಲ್ಲಿ ಎದುರಿಸಿದ ಅಡಚಣೆಗಳಿಂದ ಸಮಾಧಾನ ಸಿಗಲಾರಂಭಿಸುವುದು. ನಿಮಗೆ ಆಧ್ಯಾತ್ಮಿಕ ಮತ್ತು ಗುಪ್ತವಿದ್ಯೆಗಳ ಹಲವು ಕ್ಷೇತ್ರಗಳಲ್ಲಿ ಜ್ಞಾನ ಪಡೆಯುವ ತೀವ್ರತೆ ಉಂಟಾಗುವುದು ಹಾಗೂ ನಿಮಗೆ ಇದರಿಂದ ಜ್ಞಾನೋದಯವಾಗಿ ಜೀವನಕ್ಕೆ ಉಪಯೋಗವಾಗುವುದು. ಆತ್ಮಸ್ಥೈರ್ಯ, ಸಕಾರಾತ್ಮಕತೆ ಮತ್ತು ಜಾಣ್ಮೆ ಹೆಚ್ಚುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ ಉದ್ಯೋಗ ದೊರಕುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಪ್ರಮೋಷನ್ ಮತ್ತು ಒಳ್ಳೆಯ ಬಡ್ತಿ ಸಿಗುವುದು. ವ್ಯಾಪಾರ ಮಾಲೀಕರು ತಮ್ಮ ಉದ್ಯಮಗಳಲ್ಲಿ ಉನ್ನತಿಯನ್ನು ನಿರೀಕ್ಷಿಸಬಹುದು ಮತ್ತು ತಮ್ಮ ವ್ಯಾಪಾರದಲ್ಲಿ ದೃಢತೆ ಮತ್ತು ವೇಗ ಪಡೆಯುವುದನ್ನು ಕಾಣುವರು. ಮನೆ, ಹಣಕಾಸು, ಕುಟುಂಬದ ವಿಷಯದಲ್ಲಿ ನೀವು ಬಯಸಿದ್ದ ಮಹತ್ವದ ಪ್ರಗತಿಯನ್ನು ಈಗ ಕಾಣುವ ಅದೃಷ್ಟವನ್ನು ಗುರುಗಳು ನೀಡುತ್ತಾರೆ. ಧನ ಲಾಭದ ಸಮಯ. ತಡೆಯಾಗಿದ್ದ ಹಣ ತಿರುಗಿ ನಿಮ್ಮ ಕೈ ಸೇರುವುದು. ಈ ಸಮಯದಲ್ಲಿ ಸಹಯೋಗದೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ನಲ್ಲಿ ಮಾಡುವ ಪ್ರಯತ್ನಗಳಿಗೆ ಸಹಕಾರಿಯಾಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಲಾಭವಾಗುವ ಸಾಧ್ಯತೆ ಇದೆ ಮತ್ತು ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧ ಉತ್ತಮವಾಗಿರುತ್ತೆ. ಮಾರ್ಗದರ್ಶಕರ ಉಪದೇಶ ಅಥವಾ ಮಾರ್ಗದರ್ಶನ ತೆಗೆದುಕೊಳ್ಳುವುದು ಪ್ರಯೋಜನಕಾರಿ. ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಯೋಚನೆಗಳು ಬರುವುದು. ಇದನ್ನು ನೀವು ಬಳಸಿಕೊಂಡು ಒಳ್ಳೆ ಹಣ ಸಂಪಾದಿಸುತ್ತೀರಾ. ಸಮಾಜದಲ್ಲಿ ನಿಮಗೆ ಒಳ್ಳೆ ಹೆಸರು, ಗೌರವ ಮತ್ತು ಹಣಕಾಸು ಕೂಡಿ ಬರುತ್ತೆ. ಅಂದುಕೊಂಡಿದ್ದ ಕೆಲಸಗಳು ನೆರವೇರುತ್ತೆ. ಒಂದು ವೇಳೆ ದೆಸೆ ಚೆನ್ನಾಗಿದ್ದಲ್ಲಿ ಹೆಚ್ಚಿನ ಒಳಿತಾಗುವುದು. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಜೊತೆಗೆ ವೃತ್ತಿಯಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ದೊರೆಯುತ್ತದೆ. ನಿಮಗೆ ಒಳ್ಳೆಯ ಗುರುಗಳು ಮತ್ತು ಮೆಂಟರ್ಸ್, ಮಾರ್ಗದರ್ಶಕರ ಆಶೀರ್ವಾದ ಪ್ರಾಪ್ತವಾಗುವುದು. ಕನ್ಯಾ ರಾಶಿಯವರಿಗೆ ಆರಾಮದಾಯಕ ಮತ್ತು ನೆಮ್ಮದಿಯ ವೈವಾಹಿಕ ಜೀವನವಿರುವುದು. ಸಂತಾನ ಯೋಗವಿದೆ. ಮಕ್ಕಳಿಂದ ಶುಭ ಸುದ್ದಿ ಕೇಳುವಿರಿ. ಹಿಂದೆ ಆರೋಗ್ಯದ ಸಮಸ್ಯೆಗಳಿದ್ದರೆ ಎಲ್ಲ ಸುಧಾರಣೆಯಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಎರಡನೇ ಮದುವೆಗೆ ನೋಡ್ತಾ ಇರೋರ್ಗೆ ಒಳ್ಳೆ ಸಂಬಂಧ ಸಿಗುವುದು. ತಂದೆ ತಾತನಿಂದ ಪಿತ್ರಾರ್ಜಿತ ಆಸ್ತಿಯ ಲಾಭವಿದೆ. ದೂರ ಪ್ರಯಾಣ, ವಿದೇಶ ಯಾತ್ರೆ, ಪುಣ್ಯಕ್ಷೇತ್ರ ದರ್ಶನಗಳ ಭಾಗ್ಯ ಒದಗಿಸಿಕೊಡುತ್ತಾರೆ ಗುರುಗಳು. ನಿಮ್ಮ ಆಸೆಗಳ ನೆರವೇರಿಸಿಕೊಳ್ಳುವ ಸಮಯ ಅಂತ ಹೇಳಬಹುದು. ಪರೋಪಕಾರ ಮನೋಭಾವ ಬರುವುದು. ಈಗ ಜನರಿಂದ ಗುರುತಿಸಲ್ಪಡುವಿರಿ. ಈ ಸಮಯದಲ್ಲಿ ನಿಮ್ಮ ಕಿರಿಯರಿಗೆ ಒಳಿತಾಗುವುದು. ಹೊಸ ಪ್ರೇಮ ಸಂಬಂಧದಲ್ಲಿ ಬೀಳುವಿರಿ. ಈಗಾಗಲೇ ಪ್ರೀತಿಯಲ್ಲಿದ್ದರೆ ಈ ವರ್ಷ ಮದುವೆಯಾಗಬಹುದು. ತುಲಾ ರಾಶಿ ತುಲಾ ಲಗ್ನದವರಿಗೆ ಗುರುಗಳ ಚಲನೆ ಅಭ್ಯುದಯದ ಸಮಯ, ಪಾಲುದಾರಿಕೆ, ವಿವಾಹ ಮತ್ತು ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತದೆ.
ವೈಯಕ್ತಿಕ ಮತ್ತು ವೃತ್ತಿ ಜೀವನದ ಸಂಬಂಧಗಳಲ್ಲಿ ಸಕಾರಾತ್ಮಕತೆಯನ್ನು ವೃದ್ಧಿಸುತ್ತದೆ. ನಿಮ್ಮ ಸಂಗಾತಿಯ ಪೋಷಕರ ಸಹಕಾರ ದೊರೆಯುವುದು, ಹೊಸ ಆಸ್ತಿ ಖರೀದಿ ಮಾಡಬಹುದು. ನಿಮಗೆ ಇದು ಸಕಾರಾತ್ಮಕ ಸಮಯ. ಆದರೆ ವೃತ್ತಿಯಲ್ಲಿ ಸಹೋದ್ಯೋಗಿಗಳು, ಅಲ್ಲಿ ಕೆಲಸ ಮಾಡುವವರೊಡನೆ ಸಮಸ್ಯೆಗಳು ಉಂಟಾಗಬಹುದು. ಅವು ಪ್ರೊಡಕ್ಷನ್ ಇಶ್ಯೂಸ್, ಸಣ್ಣ ಪುಟ್ಟ ಅಡೆತಡೆಗಳಾಗಿರಬಹುದು. ಅವನ್ನು ಸಮಾಧಾನದಿಂದ ಸ್ವೀಕರಿಸಿ ಸುಧಾರಿಸಬೇಕಿದೆ. ನೀವು ಊಹಿಸದ ಆಶ್ಚರ್ಯಕರ ಸಂಗತಿ ನಡೆಯಬಹುದು. ಆದರೆ ಅದಕ್ಕೆ ಅಹಂಕಾರ ಪಡದೆ ವಿನಮ್ರವಾಗಿ ಸ್ವೀಕರಿಸಿ. ಖರ್ಚುಗಳು ಹೆಚ್ಚಿರುವುದು, ಆದರೂ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗುವುದರ ಜೊತೆಗೆ ಆದಾಯದ ಮೂಲಗಳು ಹೆಚ್ಚುವುದರಿಂದ ಸರಿದೂಗುವುದು. ದೂರ ಪ್ರಯಾಣದಿಂದ ಲಾಭವಾಗುವುದು. ವಿವಾಹಿತರಿಗೆ ತಮ್ಮ ಮಕ್ಕಳು ಮತ್ತು ಮನೆಯನ್ನು ಸುಧಾರಿಸುವಲ್ಲಿದ್ದ ಸಮಸ್ಯೆಗಳು ದೂರಾಗಬಹುದು. ಜ್ಯೋತಿಷ್ಯರು, ಯೋಗ, ಹೀಲಿಂಗ್ ಟೀಚರ್ಸ್ಗೆ ಒಳ್ಳೆಯ ಹಣ ಸಂಪಾದನೆ ಇರುವುದು. ಅವಿವಾಹಿತರಿಗೆ ವಿವಾಹವಾಗುವುದು. ಒಳ್ಳೆಯ ಬಾಳ ಸಂಗಾತಿಗಾಗಿ ಹುಡುಕಾಟದಲ್ಲಿದ್ದರೆ ಇದು ಸರಿಯಾದ ಸಮಯ. ವಾಣಿಜ್ಯ ಸಂಸ್ಥೆಗಳಿಗೆ ಅಭಿವೃದ್ಧಿಯ ಕಾಲ. ಜೂಜು ಲಾಟರಿಯಲ್ಲಿ ಲಾಭವಾಗಬಹುದು. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವಾಗುವುದು. ಮನೆಯ ವಾತಾವರಣ ಮತ್ತು ಆಸ್ತಿಯ ವಿಷಯಗಳಲ್ಲಿ ಸಕಾರಾತ್ಮಕ ಬದಲಾವಣೆ ಕಾಣುವಿರಿ. ಈ ಚಲನೆ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಹಾಗೂ ವಿದೇಶಿ ಸಂಪರ್ಕಗಳಿಗೆ ಸಹಕರಿಸುವುದು. ನಿಮಗೆ ಈ ಟೈಮಲ್ಲಿ ಗುಪ್ತ ವಿದ್ಯೆಗಳ ಬಗ್ಗೆ ಆಸಕ್ತಿ ಹುಟ್ಟತ್ತೆ. ಅಸ್ಟ್ರಾಲಜಿ, ಮಂತ್ರತಂತ್ರಗಳ ಬಗ್ಗೆ ಆಸಕ್ತಿ ಹುಟ್ಟಿ ಅದನ್ನು ನೀವು ಕಲಿಯಬಹುದು. ಪರಿಸರದ ಜನ ಮತ್ತು ನಿಮ್ಮ ಗ್ರಾಹಕರಿಂದ ನೀವು ಹೆಚ್ಚಿನದನ್ನು ಕಲಿಯುತ್ತೀರಿ. ಅಂದರೆ ಜನರಲ್ಲಿ ಬೆರೆತಾಗ ಅವರ ವ್ಯಕ್ತಿತ್ವ, ನೀತಿ, ವರ್ತನೆಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮನ್ನು ನೀವು ಉತ್ತಮಗೊಳಿಸಿಕೊಳ್ಳುವಿರಿ. ಈ ಸಮಯದಲ್ಲಿ ಬದಲಾವಣೆಯ ನಿಮ್ಮ ಹೊಸ ಆವೃತ್ತಿ ನೋಡ ಸಿಗುವುದು. ನೀವು ಶಿಸ್ತಿನ ಕ್ರಮ ಅನುಸರಿಸುವಿರಿ. ಕೆಲಸದಲ್ಲಿ ಉತ್ಸಾಹ ಬರುವುದು. ಈ ನಿಮ್ಮ ಸ್ವಭಾವದಿಂದ ಬೇರೆಯವರು ನಿಮ್ಮ ಜೊತೆ ಬರಲು ಇಚ್ಛಿಸುವರು. ಕಳೆದುಕೊಂಡ ಸಂಪರ್ಕಗಳು ಮತ್ತೆ ಪುನರ್ಜೀವನಗೊಳ್ಳುವುದು. ಇದರಿಂದ ನಿಮ್ಮ ಕೆಲಸದಲ್ಲಿ ವೇಗ ಮತ್ತು ಉತ್ಪಾದನೆ ಹೆಚ್ಚಾಗುವುದು. ವಿದೇಶದಲ್ಲಿ ವ್ಯಾಪಾರಕ್ಕೆ ಈ ಚಲನೆ ಉತ್ತಮವಾಗಿದೆ. ಈ ಸಮಯ ಸಂಪರ್ಕ, ಪಾರ್ಟ್ನರ್ಶಿಪ್ ಹೊಂದುವ ವಿಶಾಲ ದೃಷ್ಟಿಕೋನ ನೀಡುವುದಲ್ಲದೆ ಹೊಸ ಸಂಘಗಳ ಅಥವಾ ಪಾರ್ಟ್ನರ್ಶಿಪ್ ವ್ಯಾಪಾರ ವ್ಯವಹಾರ ಮಾಡುವಿರಿ. ಹೀಗಾಗುವುದರಿಂದ ನಿಮಗೆ ನಿಮ್ಮ ವ್ಯವಹಾರ ಅಥವಾ ವ್ಯಾಪಾರಗಳಲ್ಲಿ ನಿಮ್ಮ ಕಂಟ್ರೋಲ್ ತಪ್ಪಿದೆ ಅನ್ನೋ ಅನುಭವ ಆಗುತ್ತೆ. ಏನೇ ಬೇಡ ಅಂದ್ರೂ ಈ ಬದಲಾವಣೆಗಳು ಬಂದೇ ಬರುತ್ತೆ. ಆದರೆ ಇದೆಲ್ಲ ಕೊನೆಗೆ ನಿಮ್ಮ ಒಳ್ಳೆಯದಕ್ಕೆ ಆಗೋದು. ಆ ಬದಲಾವಣೆ ಸಹಿಸಿಕೊಳ್ಳುವಂತ ಮನಸ್ಥಿತಿ ಬೆಳೆಸಿಕೊಳ್ಬೇಕು. ಚೇಂಜ್ is for good ಅಂತ ಹೇಳಬಹುದು. ಯಾರನ್ನು ಬೇಗ ನಂಬಬೇಡಿ. ಸಂಬಂಧಗಳು ಬೆಳೆಯಬಹುದು ಅಥವಾ ಮುರಿದು ಬೀಳಬಹುದು. ಎಚ್ಚರ. ಸಂಬಂಧಗಳಲ್ಲಿ ಹೆಚ್ಚಿನ ದೃಢತೆ ಉಳಿದಲ್ಲಿ ಮಾತ್ರ ಮುಂದಿನ ದಿನಗಳಲ್ಲಿ ಅದು ಮದುವೆಗೆ ಕಾರಣವಾಗಬಹುದು. ವಿವಾಹಿತರು ಯಾವುದೇ ವಿಷಯದಲ್ಲಿ ಅತಿರೇಕದ ಚರ್ಚೆಗೆ ಇಳಿಬೇಡಿ. ವಿಷಯ ಅಲ್ಲಿನದು ಅಲ್ಲಿಗೆ ಮುಗಿಸಿಬಿಡಿ. ಸಂಗಾತಿಯ ಮಾತಿಗೆ ಬೆಲೆ ನೀಡುವುದರಿಂದ ಗುರುಗಳ ಅಭಯ ದೊರೆಯುತ್ತೆ.
ಈಗಾಗಲೇ ತುಂಬಾ ತೊಳಲಾಟ, ನೋವನ್ನನುಭವಿಸಿದ್ದೀರಿ. ಈಗ ಈ ಸಮಯವನ್ನು ಸರಿಯಾದ ಸದ್ಬಳಕೆ ಮಾಡಿಕೊಂಡರೆ ಮುಂದಿನ ದಿನಗಳ ಜೀವನ ನಿರ್ವಹಣೆ ಸುಗಮವಾಗುವುದು. ನಿಮಗೆ ಪ್ರೋತ್ಸಾಹಿಸುವವರಿದ್ದರೂ, ಸಹಾಯ ಮಾಡೋರಿದ್ರೂ ಯಾರೂ ನಿಮ್ಮ ಪರ ಇಲ್ಲ ಎಂಬ ಮನಸ್ಥಿತಿ ನಿಮ್ಮನ್ನು ಕಾಡುತ್ತೆ. ಈ ರೀತಿ ಅನ್ನಿಸಿದಾಗ ನೀವು ವಿಷ್ಣು ಸಹಸ್ರನಾಮ, ನಾರಾಯಣ ಮಂತ್ರಗಳನ್ನು ಪಠಿಸಿಕೊಳ್ಳಿ. ವೃಶ್ಚಿಕ ರಾಶಿ. ವೃಶ್ಚಿಕ ಲಗ್ನದವರಿಗೆ ಆರೋಗ್ಯ, ವೃತ್ತಿ ಜೀವನ, ನ್ಯಾಯಾಂಗ ಇಲಾಖೆ, ಪೈಪೋಟಿ, ಶತ್ರುತ್ವಗಳನ್ನು ಸೂಚಿಸುತ್ತದೆ. ನಿಮ್ಮ ಗಮನ ನಿಮ್ಮ ಆರೋಗ್ಯ ಸುಧಾರಣೆ, ಕೆಲಸದಲ್ಲಿ ಸಮರ್ಪಕ ತಂತ್ರಗಳ ಅಳವಡಿಕೆಯಿಂದ ಸಮಸ್ಯೆಗಳನ್ನು ಪರಿಹರಿಸುವುದರ ಮೇಲೆ ಕೇಂದ್ರೀಕೃತವಾಗುವುದು. ಈಗಾಗಲೇ ಇಂಥ ಸಮಸ್ಯೆಗಳು ನಿಮ್ಮ ವೃತ್ತಿ ಜೀವನದಲ್ಲಿದ್ದರೆ ಈ ಗುರುವಿನ ಚಲನೆ ನಿಮಗೆ ಲಾಭದಾಯಕ ಮತ್ತು ಅನುಕೂಲಕರವಾಗಿದೆ. ನಿಮ್ಮಲ್ಲಿ ವೈಯಕ್ತಿಕ ಆತ್ಮಸ್ಥೈರ್ಯ ಮತ್ತು ವರ್ಚಸ್ಸು ಹೆಚ್ಚುವುದು, ಮಾತಿನಲ್ಲಿ ಧೈರ್ಯ ಇರುವುದು, ನಿಮ್ಮ ಮೇಲಾಧಿಕಾರಿ ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಇರುವುದು. ಹಾಗಾಗಿ ಇದು ನಿಮಗೆ ಒಳ್ಳೆಯ ಸಮಯ. ನೀವು ಶಿಸ್ತು ಮತ್ತು ಸಮಯ ಪಾಲನೆ ಮಾಡುವಿರಿ. ಒಳ್ಳೆಯ ಕೆಲಸ ಸಿಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿರುವವರಿಗೆ ಹೆಚ್ಚಿನ ಉನ್ನತಿ ಮತ್ತು ಜವಾಬ್ದಾರಿ ದೊರೆಯುವುದು. ನಿಮ್ಮ ಜೀವನ ಶೈಲಿಯ ಸುಧಾರಣೆಗಳಿಗೆ ನೀವು ಯೋಗ, ಜಿಮ್, ಪೌಷ್ಟಿಕ ಆಹಾರದ ಕಟ್ಟುಪಾಡುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಿರಿ. ನಿಮ್ಮ ಜಾತಕದಲ್ಲಿ ಗುರು ಶುಭ ಸ್ಥಿತಿಯಲ್ಲಿಲ್ಲದಿದ್ದರೆ ಕೆಲಸದ ಬದಲಾವಣೆ ಅಥವಾ ವೃತ್ತಿಯಲ್ಲಿ ಏರಿಳಿತಗಳನ್ನು ಕಾಣಬಹುದು. ಆಕಸ್ಮಿಕ ಸವಾಲು, ಸಮಸ್ಯೆಗಳು ಎದುರಾಗುವುದು, ಅದನ್ನು ನೀವು ಪರಿಹರಿಸುವಿರಿ. ಸರ್ಕಾರಿ ಅಧಿಕಾರಯುಕ್ತ ಮತ್ತು ನ್ಯಾಯಾಂಗ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವವರಿಗೆ ಈ ಸಮಯ ಅನುಕೂಲಕರವಾಗಿದೆ. ಜಡ್ಜ್ಗಳು, ಲಾಯರ್ಗಳಿಗೂ ಇದು ಶುಭ ಸಮಯ. ಇದುವರೆಗೆ ತೀರ್ಮಾನವಾಗದೆ ನಿಂತ ಕೋರ್ಟ್ ಕೇಸುಗಳು ನಿಮ್ಮ ಪರವಾಗಿ ಪ್ರಗತಿಯನ್ನು ಕಾಣುವುದು. ಸಾಲಮುಕ್ತರಾಗುವಿರಿ. ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಮತ್ತು ವಿದೇಶಕ್ಕೆ ಹೋಗಲು ಇಚ್ಛಿಸುತ್ತಿರುವವರಿಗೆ ಲಾಭದಾಯಕವಾಗಿದೆ. ವೃತ್ತಿ ಜೀವನದ ಸವಾಲುಗಳ ಮಧ್ಯದಲ್ಲೂ ನಿಮಗೆ ಪ್ರಗತಿಯನ್ನು ಕಾಣುವುದರ ಜೊತೆಗೆ ಹೆಚ್ಚಿನ ಜವಾಬ್ದಾರಿ ಮತ್ತು ಹಣಕಾಸಿನ ಲಾಭ ಪಡೆಯುವಿರಿ. ಅನೇಕ ಮೂಲಗಳಿಂದ ಆದಾಯ ಗಳಿಸುವಿರಿ. ನೆಟ್ವರ್ಕಿಂಗ್ ಮತ್ತು ಫ್ರೆಂಡ್ಶಿಪ್ನಿಂದ ನಿಮ್ಮ ಆದಾಯ ಹೆಚ್ಚುವುದು. ಹಿಂತಿರುಗಿ ಬಾರದ ಹಣ ಮತ್ತೆ ಪಡೆಯುವಿರಿ. ಹೆಚ್ಚಿನ ಪರಿಶ್ರಮ, ಪರಿಣಾಮಕಾರಿ ಮಾತುಗಾರಿಕೆ ನಿಮ್ಮ ಸಾಧನೆ ಮತ್ತು ಲಾಭಕ್ಕೆ ಹೆಚ್ಚಿನ ಪಾತ್ರ ವಹಿಸುತ್ತದೆ. ಈ ಸಮಯದಲ್ಲಿ ಯಶಸ್ವಿ ಸಣ್ಣ ಪ್ರಯಾಣಗಳಿರುವುದು. ಅವಿವಾಹಿತರಿಗೆ ಮದುವೆಯ ಯೋಗ, ಒಂಟಿ ಇರುವವರಿಗೆ ಪ್ರೇಮ ಅಂಕುರಿಸಬಹುದು. ಪ್ರೇಮಿಗಳಿಗೆ ವಿವಾಹವಾಗುವ ಸಾಧ್ಯತೆ ಇದೆ. ಒಡಹುಟ್ಟಿದವರೊಡನೆ ಮತ್ತು ಮಿತ್ರರೊಡನೆ ಒಳ್ಳೆಯ ಒಡನಾಟ ಇರುವುದು. ನಿಮ್ಮ ವ್ಯವಹಾರಕ್ಕೆ ಹೊಸ ಪಾರ್ಟ್ನರ್ ಸೇರಬಹುದು. ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳ ಪರಿಚಯವಾಗಬಹುದು. ಎಲ್ಲಾ ಸಮಸ್ಯೆಗಳಿಂದ ಪುಟಿದೇಳುವ ಸಮಯ. ಆಶಾವಾದಿಗಳಾಗಿ, ಆದರೆ ಅತಿಯಾದ ಆತ್ಮವಿಶ್ವಾಸ ಸಲ್ಲದು. ಪರಿಹಾರ.
ಅರಳಿ ಮರಕ್ಕೆ ಪ್ರತಿ ಗುರುವಾರ ಅಥವಾ ಶನಿವಾರ ನೀರು ಹಾಕುವುದು ಉತ್ತಮ. ಗುರುವಾರದಂದು ಔದುಂಬರ ವೃಕ್ಷದ ಕೆಳಗೆ ಕುಳಿತು ಹತ್ತು ನಿಮಿಷಗಳ ಕಾಲ ಗುರು ಧ್ಯಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.